ಬರಬೇಕಾಗಿಲ್ಲ. ಯಾಕಂದ್ರೆ ಕ್ಯಾಂಡಿಡೇಟು ಅವರೇ, ಉಸ್ತುವಾರಿ ಮಂತ್ರಿ ಅದನ್ನು ಒಪ್ಕೋದವ್ರು ಅವರೇ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರ ವಾಹಿನಿ ಕನ್ನಡ news ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ.
ಹಿಂಗಾಗಿ ಅದನ್ನ ಯಾರ ಮ್ಯಾಗ ಹೊರಿಸುವಂಥ ಪ್ರಶ್ನೆ ಬರೋದಿಲ್ಲ. ಈಗ ನಮ್ಮ ಮಗಳು ಕ್ಯಾಂಡಿಡೇಟೇ, ನಾನೇ ಅದಕ್ಕೂ ಜವಾಬ್ದಾರಿ, ನಾವೇ ಕ್ಯಾಪ್ಟನ್, ನಾವೇ ಜವಾಬ್ದಾರಿ ಹೊರಬೇಕು. ಸೊ ಹೀಗಾಗಿ ಯಾರು ಉಸ್ತುವಾರಿ ಇದ್ದು ಅವರೇ ಹತ್ರ ಜವಾಬ್ದಾರರು.
ಅಲ್ಲ, ಈ ಈ ಚುನಾವಣೆಯನ್ನು ಗಂಭೀರವಾಗಿ ತೆಗೆದುಕೊಳ್ಬಹುದಲ್ಲ? ಮುಂದಿನ ದಿನಗಳಲ್ಲಿ ಪಕ್ಷದ ಮೇಲೆ ಕೂಡ ಪರಿಣಾಮ ಬೀರುವಂತ ಸಾಧ್ಯತೆ ಇದೆ.
ಇಲ್ಲ, ಪಕ್ಷದ ಬಗ್ಗೆ ಏನು ಪರಿಣಾಮ ಬರೆದ್ರೆ ಈ ಚುನಾವಣೆ ಬೇರೆ, ಎಂ ಪಿ ಚುನಾವಣೆನೇ ಬೇರೆ, ಎಮ್ ಎಲ್ ಎ ಚುನಾವಣೆ ಬೇರೆ. ಈ ಥರ ಸುಮಾರು ಎಷ್ಟು ನೂರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹೆಚ್ಚು ಕಮ್ಮಿ ಮುನ್ನಡೆಯಲ್ಲಿದ್ದೀವಿ, ಹಂಡ್ರೆಡ್ ಅದು ಈ ಇದರಲ್ಲಿ. ಸೊ ಎಮ್ ಎಲ್ ಎಗೆ ಬಂದಾಗ ಇನ್ನೂ ಭಾಳಷ್ಟು ಅದ ಸರಳ ಆಗ್ತದ್ರೆ.
ಸರ್, ಬೆಳಗಾವಿ ಗೆಲ್ಲಕ್ಕೆ ಸಾಧ್ಯನೇ ಇಲ್ವಾ ಸರ್ ಕಾಂಗ್ರೆಸ್? ಇದೇ ರೀತಿ ಮುಂದುವರೆದ್ರೆ ಬೆಳಗಾವಿ ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯ ಇಲ್ವಾ ಸರ್? ಆರು ಚುನಾವಣೆ ಆಯ್ತು.
ಅವಕಾಶ ಇತ್ತು, ಕಳೆದ ಸಾರಿನೂ ಅವಕಾಶ ಇತ್ತು, ಗೆಲ್ಲಿಕ್ಕೆ ಭಾಳ ಹತ್ತಿರ ಬಂದಿದ್ದಾರೆ. ಈ ಸಲನೂ ನಾವು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೈತೆ ಅಂತ ಲೆಕ್ಕಾಚಾರ ಹಾಕಿದ್ದೀವಿ. ಆದ್ರೆ ಭಾಳ ಏನತ್ರ ಒಳಗೆ ಹೊಡ್ತಾ ಏನತ್ರ ನೀವು ಹಂಗೇನು ಆಯ್ತು, ಅದು ಎಲ್ಲಿ ಯಾರು ಮಾಡ್ದ ಗೊತ್ತಾಗಿಲ್ಲ. ಅದು ಯಾರು ವಿರೋಧ ಮಾಡ್ರು, ಯಾರು ಪರವಾಗಿ ಮಾಡಿದ್ರು, ಕೊನೆಯವ್ರಿಗೆ ಗೊತ್ತಾಗೋದಿಲ್ಲ ಅದು ಬೆಳಗಾವ್ದು.